ಏನ್ ಭಯ? ನಾವು ಸಮಾಜ ಸೇವಕರು.
ಇಲ್ಲ.
ಇಲ್ಲಪ್ಪ, ನಾನ್ ಡಿ ಗ್ರೂಪ್.
ದೊಡ್ಡದಾಗಿದೆಯಾ, ತಿನ್ನಕ್ಕಾಗಲ್ಲ.
ಇವತ್ತಿನ ದಿನ ನನಗೆ ಹುಟ್ಟುಹಬ್ಬದ ಆಚರಣೆ ಮಾಡ್ಕೊಳ್ಳುವಂಥ ಸಂದರ್ಭ ನನಗೆ ಖುಷಿ ಇರಲಿಲ್ಲ. ವಿಚಾರ ನಮ್ಮ ಸ್ನೇಹಿತರುಗಳೆಲ್ಲ ಅವರು ಒತ್ತಾಯದ ಮೇರೆಗೆ ಈ ಹುಟ್ಟುಹಬ್ಬದನ್ನು ಆಚರಣೆ ಮಾಡ್ಕೊಂಡಿದ್ದೀನಿ, ಈ ಸಂಭ್ರಮ ಆಚರಣೆ. ಯಾಕಂದರೆ ಇವತ್ತಿನ ದಿವಸ ನಮ್ಮ ಭಾರತ ದೇಶದಲ್ಲಿ ನಡೆಯತಕ್ಕಂಥ ಯುದ್ಧದ ವಿಮಾನಗಳ ವಿಚಾರಗಳನ್ನು ಯೋಚನೆ ಮಾಡಿ ನಾವು ಸಮಾಜಮುಖವಾಗಿ ಕೆಲಸವನ್ನು ಮಾಡ್ತಕ್ಕಂಥ ವ್ಯಕ್ತಿಗಳಾಗಿ ಇವತ್ತು ಈ ಹುಟ್ಟುಹಬ್ಬದ ಸಂಭ್ರಮ ಆಚರಣೆ ಇಷ್ಟ ಇರಲಿಲ್ಲ. ಆದರೆ ನಮ್ಮ ಸ್ನೇಹಿತರು ಬಿಡಲಿಲ್ಲ. ಆ ಒಂದು ಒತ್ತಾಯದ ಮೇಲೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಬೆಳಿಗ್ಗೆ ಆ ಭಗವಂತನ ಹತ್ರ ಏನು ಬೆಳಿಗ್ಗೆ ಶಿವನನ್ನು ಪ್ರತಿಷ್ಠಾಪನೆ ಮಾಡಿ ವಿಜಯಪುರದಲ್ಲಿ ಎಲ್ಲ ನಮ್ಮ ಯೋಧರಿಗೆ ಆರೋಗ್ಯ ಆಯುಷ್ಯು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಇವತ್ತಿನ ದಿನ ವಿಶೇಷವಾಗಿ ಸುಮಾರು ವರ್ಷಗಳ ಆ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿರಲಿಲ್ಲ. ಇವತ್ತಿನ ದಿನ ಪ್ರತಿಷ್ಠಾಪನೆ ಮಾಡಿ ಆ ಲಿಂಗವನ್ನು ಪುನರ್ಚೇತನವನ್ನು ಪುನರ್ಜೀವ ಕೊಟ್ಟು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇವತ್ತು ಅದೇ ಖುಷಿಯ ಸಂದರ್ಭ ನಮಗೆ. ಇದಕ್ಕಿಂತ ಆ ಯೋಧರಿಗೆ ಒಂದು ಆ ಭಗವಂತ ಎಲ್ಲ ನಮ್ಮ ಹೆಣ್ಮಕ್ಳೆಲ್ಲ ಬಂದು ದೀಪವನ್ನು ಹಚ್ಚಿ ಆ ಕಾರ್ಯಕ್ರಮನ ಆಯೋಜನೆ ಒಂದು ಮುಂಚೂಣಿಯನ್ನು ಮಾಡಿ ಒಂದು ಚಾಲನೆಯನ್ನು ಕೊಟ್ಟಿರ್ತಾರೆ. ಅದಕ್ಕೆ ಶುಭಾಶಯಗಳನ್ನು ಕೋರ್ತಾ ನಮ್ಮ ಸ್ನೇಹಿತರಿಗೆ ಹಾಗೂ ಯೋಧರಲ್ಲೇ ಇರತಕ್ಕಂಥ ಹೆಣ್ಣು ಮಕ್ಕಳಾಗಿರ್ಬೋದು, ಅದು ಗಂಡು ಮಕ್ಕಳಾಗಿರ್ಬೋದು, ಎಲ್ರಿಗೂ ಕೂಡ ದೇವರ ಭಗವಂತನ ಆದಿಪರ ಶಕ್ತಿ, ಆ ಒಂದು ದುರ್ಗೆ ಮಾತೆ ಅವ್ರಿಗೆಲ್ಲ ಶಕ್ತಿ, ಆಯೋಗ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಬಯಸೋಕ್ಕೆ ಇಷ್ಟಪಡ್ತೀನಿ ನಾನು.